ಎಲ್ಲರಿಗೂ ನಮಸ್ಕಾರ. ದೇವರ ಮನೆಯ ಕೆಲವು ವಿಚಾರಗಳನ್ನು ಪ್ರತಿಯೊಬ್ಬ ಸ್ತ್ರೀಯು ತಿಳಿದುಕೊಳ್ಳಲೇಬೇಕಾದ ಮಾಹಿತಿ ಇದು. ಮೊದಲನೇದು, ದೀಪಗಳನ್ನು ನೆಲದ ಮೇಲೆ ಇಡಬೇಡಿ. ಒಂದು ಚಿಕ್ಕ ತಾಮ್ರದ ತಟ್ಟೆಯಲ್ಲಾದರೂ ಇಡಿ ಅಥವಾ ರಂಗೋಲಿ ಹಾಕಿ ಅದರ ಮೇಲೆ ಇಡಿ. 2, ಪೂಜೆಗೆ ಕನಕಾಂಬರ ಹೂವು ಅಷ್ಟು ಪ್ರಶಸ್ತವಲ್ಲ. ಆದಷ್ಟು ಕನಕಾಂಬರ, ಚೆಂಡು ಹೂವು ಬೇಡ. ಪೂಜಿಸಲೇಬಾರದೆಂದಲ್ಲ, ಪೂಜಿಸಿದರೆ ಜೀವನದ ಮೇಲೆ ಜಿಗುಪ್ಸೆ ಬರುವುದು ಹೆಚ್ಚು. 3, ದೇವರ ಮನೆಯಲ್ಲಿ ಚಿಕ್ಕ ಜೋಡಿ ದೀಪವನ್ನು ಹಚ್ಚುವುದು ಬಹಳ ಒಳ್ಳೆಯದು. 4, ಸುಮ್ಮನೆ ಕಳಸವನ್ನು ಇಡಬೇಡಿ. ಕಳಸ ಮೊದಲಿಂದಲೂ ಬಂದಿದ್ದರೆ ಮಾತ್ರ ಇಡಿ. ಕಳಸಗಳನ್ನು ಬರೀ ನೆಲದ ಮೇಲೆ ಇಡಬಾರದು. ಮಂಗಳವಾರ, ಶುಕ್ರವಾರಗಳಂದು ವಿಸರ್ಜಿಸಬಾರದು. 5, ಶಿವಲಿಂಗವನ್ನು, ವಿಷ್ಣು ಪಾದವನ್ನು, ದೇವರ ವಿಗ್ರಹವನ್ನು ನೆಲದ ಮೇಲೆ ಇಟ್ಟು ಪೂಜಿಸಬಾರದು. ತಟ್ಟೆಯಲ್ಲಿಟ್ಟರೂ ಸಹ ಒಂದು ಮನೆಯ ಮೇಲೆ ಇಟ್ಟಿದ್ದರೆ ಒಳ್ಳೆಯದು. 6, ಕಾಮಾಕ್ಷಿ ದೀಪವನ್ನು ದೇವರ ಬಲಗಡೆ ಅಥವಾ ಈಶಾನ್ಯದಲ್ಲಿ ಇಡಿ. ಜ್ವಾಲೆ ಪೂರ್ವ ಅಥವಾ ಉತ್ತರ ಅಥವಾ ಈಶಾನ್ಯಕ್ಕೆ ಇರಬೇಕು. 7, ವೀಳ್ಯದೆಲೆ, ಅಡಿಕೆ, ದಕ್ಷಿಣೆ ಇಲ್ಲದೆ ನೈವೇದ್ಯ ಮಾಡಿದರೆ ಅದು ಪೂರ್ಣ ಫಲ ಕೊಡುವುದಿಲ್ಲ. 8, ದೇವರಿಗೆ ನೈವೇದ್ಯ ಮಾಡಲು ಏನೂ ಇಲ್ಲದಿದ್ದಾಗ ಬೆಲ್ಲ ನೈವೇದ್ಯ ಮಾಡಬಹುದು. ಕಲ್ಲು ಸಕ್ಕರೆ, ಖರ್ಜೂರ ಕೂಡ ನೈವೇದ್ಯ ಮಾಡಬಹುದು. 9, ಅನ್ನ ನೈವೇದ್ಯ ಮಾಡುವವರು ಬರೀ ಅನ್ನ ನೈವೇದ್ಯ ಮಾಡುವುದು ಬೇಡ. ಅನ್ನಕ್ಕೆ ತುಪ್ಪ ಹಾಕಿ ನೈವೇದ್ಯ ಮಾಡಿ. ಹಾಲು ಅನ್ನ, ಮೊಸರು ಅನ್ನ, ತುಪ್ಪದ ಅನ್ನ ನೈವೇದ್ಯ ಮಾಡಬಹುದು. ಈ ವಿಡಿಯೋದಲ್ಲಿರುವ ಎಲ್ಲ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.